ದೇವರ ನಾಮಕ್ಕೆ ಸ್ತೋತ್ರ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಾವು 1 ಸಮುವೇಲ ಪುಸ್ತಕದಿಂದ ಧ್ಯಾನ ಮಾಡ್ತಾ ಇದ್ವಿ. ಕಳೆದ ವಾರ ನಾವು ನೋಡಿದ್ವಿ ದಾವೀದನು ಯಾವ ರೀತಿ ದೇವರ ಆತ್ಮನಿಂದ ತುಂಬಲ್ಪಟ್ಟು ದೇವರಿಗಾಗಿ ಅವನು ಜೀವಿಸ್ತಾ ಎಂಬುದಾಗಿ. ಈ ವಾರ ಯೋನಾತಾನನ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿದೆ. ಸೊ ಇವತ್ತು ನಮ್ಮ ಅಂಶ ಬಂತು, ಯೋನಾತಾನನು ಸೇವೆಯಲ್ಲಿ ಸಹಾಯ ಮಾಡಿದ ಎಂಬುದಾಗಿ ನಾವು ನೋಡ್ತೀವಿ, ಅಥವಾ ಸೇವೆಯಲ್ಲಿ ಯೋನಾತಾನ ಸಹಾಯ ಅಂತ ನಾವು ನೋಡ್ಬೋದು. ಯಾವ ರೀತಿ ಈ ಯೋನಾತಾನ ದೇವರಿಗಾಗಿ ಜೀವಿಸ್ತಾ ಎಂಬುದಾಗಿ ತುಂಬಾ ಮುಖ್ಯವಾಗಿ ಕೆಲವು ವಿಷಯಗಳನ್ನ ನಾವು ಇವತ್ತು ತಿಳ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಈ 1 ಸಮುವೇಲದಲ್ಲಿ 20ನೇ ಅಧ್ಯಾಯ 1ರಿಂದ 12ನೇ ವಚನ ತನಕ ನಾವು ಧ್ಯಾನ ಮಾಡ್ತಿರೋದು. ಯೋನಾತಾನ ಯಾರು ಅಂದ್ರೆ ಸೌಲನ ಮಗ. ಯಾರು?
ಸೌಲನ
ಸೌಲನ ಮಗ. ಸೌಲ ಯಾರು ಅಂದ್ರೆ ಇಸ್ರಾಯೇಲ್ ದೇಶದ ಮೊದಲನೇ ರಾಜ. ಇಸ್ರಾಯೇಲ್ ದೇಶದ ಮೊದಲನೇ ರಾಜನಾಗಿದ್ದ.
ಮೊದಲ
ಅವನ ಮಗ ಯೋನಾತಾನನು. ಇಲ್ಲಿ ಅವನ ಬಗ್ಗೆ ತುಂಬಾ ಮುಖ್ಯವಾಗಿ ತಿಳ್ಕೊಳ್ಳುವಂತ ವಿಷಯ ಇದೆ. ಏನಂತ ಹೇಳಿದ್ರೆ, ಈ ಪರಿಚಯದಲ್ಲಿ ಮೂರು ವಿಷಯಗಳನ್ನು ನಾವು ಧ್ಯಾನಿಸುವಾಗ, ಮೊದಲನೇದಾಗಿ ಸೌಲನು ವಿಫಲನಾದ ಎಂಬುದಾಗಿ ನಾವು ನೋಡ್ತೀವಿ. ಸೌಲ ಏನಂದ? ವಿಫಲನಾದ, ಅಂದ್ರೆ ಫೇಲ್ ಆಗಿಬಿಟ್ಟ. ದೇವರು ಸೌಲನಿಗೆ ಕೊಟ್ಟ ಸೇವೆಯಲ್ಲಿ ಸೌಲನು ಸೋತು ಹೋದ. ಯಾಕೆ? ಕಾರಣ ಏನು? ನಾವು ಧ್ಯಾನ ಮಾಡ್ಬೇಕಾಗಿರೋದು, ಸೌಲನನ್ನ ದೇವರು ಕರೆದಿದ್ರು, ದೇವರ ಸೇವೆಗಾಗಿ ನೇಮಿಸಿದ್ರು. ಒಂದು ದೇಶ, ಇಸ್ರಾಯೇಲ್ ದೇಶವನ್ನ ಸೌಲನಿಗೆ ದೇವರು ಒಪ್ಪಿಸಿಕೊಟ್ಟಿದ್ರು ಕೂಡ ಈ ಸೌಲ ಸೋತು ಹೋಗೋದಕ್ಕೆ, ನಾಶವಾಗೋದಕ್ಕೆ ಕಾರಣ ಏನು? ದೇವರ ಸೇವೆಯನ್ನ ಮಾಡಕ್ಕಾಗದೆ ಅವನ ಮಕ್ಕಳೆಲ್ಲರೂ ಕೂಡ ಫಿಲಿಸ್ತೀಯರ ಕೈಯಲ್ಲಿ ಹತರಾಗ್ತಾರೆ, ನಾಶವಾಗ್ತಾರೆ.
ಯಾಕೆ ಅಂತ ಹೇಳಿದ್ರೆ, ಇವನು ದೇವರನ್ನ ಹಿಂಬಾಲಿಸದೆ ಮನುಷ್ಯರನ್ನ ಹಿಂಬಾಲಿಸ್ತಾನೆ. ದೇವರನ್ನ ಹಿಂಬಾಲಿಸದೆ ಅವನ ಒಂದು ಆಸ್ತಿ ಅಂತಸ್ತನ್ನ ಪ್ರೀತಿಸ್ತಾನೆ. ದೇವರನ್ನ ಹಿಂಬಾಲಿಸದೆ ಅವನೇನ್ ಮಾಡ್ತಾನೆ? ಅವನ ಸಿಂಹಾಸನ ಏನಿದೆ, ರಾಜನ ಸಿಂಹಾಸನ, ಆ ಸಿಂಹಾಸನವನ್ನು ಪ್ರೀತಿ ಮಾಡ್ತಾನೆ. ನಾನು ಈ ಸಿಂಹಾಸನ ಕಳ್ಕೋಬಾರ್ದು ಅಂತ ಅದಕ್ಕಾಗಿ ಅವನು ಪ್ರಯಾಸ ಪಡ್ತಿರ್ತಾನೆ. ದಾವೀದನ ಕೂಡ ಸಾಯಿಸಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಿರ್ತಾನೆ. ಯಾವಾಗ ಸೌಲನು ದೇವರ ಮನಸ್ಸನ್ನ ಕಳ್ಕೊಂಡು, ದೇವರ ಮೇಲೆ ನಂಬಿಕೆಯನ್ನ ಕಳ್ಕೊಂಡು, ಆಗ ಅವನು ಅವನ ಜೀವನದಲ್ಲಿ ಸೋತು. ಕೇಳಿಸ್ಕೊತೀರಾ? ಯಾವಾಗ ಸೋತೋಗ್ತಾನೆ ಅವನು? ಯಾವಾಗ ದೇವರ ಒಂದು ವಾಕ್ಯವನ್ನು ಬಿಟ್ಬಿಡ್ತಾನೋ, ದೇವರ ನಿವಾಸವನ್ನು ಬಿಡ್ತಾನೋ, ಆಗ ಅವನು ಸೋತೋಗ್ತಾನೆ ಅಂತ ಹೇಳಿ ನಾವು ನೋಡ್ತೀವಿ. ಸೊ ಇಲ್ಲಿ ಯಾವಾಗ ಸೌಲನು ಸೋತೋಗ್ತಾನೋ, ದೇವ್ರು ಏನ್ ಮಾಡ್ತಾರೆ? ಯಾರನ್ನ ಆರಿಸ್ಕೊಳ್ತಾರೆ? ದೇವರು ದಾವೀದನನ್ನ ಆರಿಸ್ಕೊಳ್ತಾನೆ. ಯಾವಾಗ ಒಬ್ಬ ವ್ಯಕ್ತಿ ದೇವರನ್ನ ಹಿಂಬಾಲಿಸಲ್ವೋ, ದೇವರ ನಂಬಿಕೆಯನ್ನು ಕಳ್ಕೊಳ್ತಾನೋ, ಖಂಡಿತ ಅವನ್ನ ತೆಗೆದು ಹಾಕಿ ದೇವರು ಇನ್ನೊಬ್ಬರನ್ನ ನೇಮಿಸ್ತಾರೆ. ಕೀರ್ತನೆಗಳನ್ನ ನಾವು ಅದನ್ನೇ ನೋಡ್ತೀವಿ. ಒಬ್ಬರನ್ನ ಕಿತ್ತಾಕುವವನು ದೇವರೇ, ಇನ್ನೊಬ್ಬರನ್ನ ನೇಮಿಸುವವನು ದೇವರೇ. ಆಮೇಲೆ ಒಬ್ಬರನ್ನ ಬೀಳಿಸುವವನು ದೇವರೇ, ಇನ್ನೊಬ್ಬರನ್ನ ಎತ್ತುವವನು ದೇವರೇ. ಸೊ ಬೀಳಿಸೋದ್ರೆ ಯಾರನ್ನ ಬೀಳಿಸ್ತಾರೆ? ಈಗ ಹೊಸ ಒಡಂಬಡಿಕೆಯಲ್ಲಿ ಕೂಡ ಯೋಹಾನ ಸುವಾರ್ತೆಯಲ್ಲಿ 15ನೇ ಅಧ್ಯಾಯ ನಾವು ನೋಡಿದ್ರೆ, ಫಲ ಕೊಡದೇ ಇರುವಂತಹ ರೆಪ್ಪೆಗಳನ್ನ ದೇವ್ರು ಏನ್ ಮಾಡ್ತಾರಂತೆ? ಕತ್ತರಿಸ್ತಾರೆ. ಫಲ ಕೊಡದೇ ಇರೋರು ಯಾರು? ಫಲ ಕೊಡದೇ ಇರೋರು, ನಾನು ದೇವರಲ್ಲಿ ಇದ್ದೀನಿ ಅಂತ ಫಲ ಕೊಟ್ಟಿಲ್ಲ ಅಂದ್ರೆ, ನಾನು ದೇವರ ಮಗ, ದೇವರ ಮಗಳು ಅನ್ಕೊಂಡು ಅವನು ದೇವರಿಗಾಗಿ ಜೀವಿಸಲಿಲ್ಲ ಅಂತ ಹೇಳಿದ್ರೆ, ಅಂತವ್ರನ್ನ ದೇವ್ರ ಏನ್ ಮಾಡ್ತಾನೆ? ತೆಗೆದು ಹಾಕ್ತಾರೆ. ಅದಕ್ಕೆ ಸೌಲನ್ನ ತೆಗೆದು ದೇವರು ದಾವೀದನನ್ನ ನೇಮಿಸ್ತಾರೆ. ದಾವೀದನನ್ನ ರಾಜನಾಗಿ ಆರಿಸ್ಕೊಂಡು ದಾವೀದನನ್ನ ದೇವರ ಅಭಿಷೇಕದಿಂದ ತುಂಬಿಸ್ತಾರೆ ಎಂಬುದಾಗಿ ನಾವು ನೋಡ್ತೀವಿ. ಹಾಗಾಗಿ ಈಗ ದಾವೀದನ ಯಾರ, ಯೋನಾತಾನ ಯಾರನ್ನ ಹಿಂಬಾಲಿಸ್ತಾ ಇದ್ದಾನೆ? ಆಮೇಲೆ ಯಾರನ್ನ ಹಿಂಬಾಲಿಸ್ತಾ ಇದ್ದಾನೆ? ಯಾರ ಮಗ ಯೋನಾತಾನ?
ಸೌಲನ ಮಗನಾಗಿ ಯೋನಾತಾನ ಯಾರನ್ನ ಹಿಂಬಾಲಿಸ್ಬೇಕು?
ಸೌಲನು.
ಸೌಲನ ಹಿಂಬಾಲಿಸ್ಬೇಕಾ, ದಾವೀದನ ಹಿಂಬಾಲಿಸ್ಬೇಕಾ? ಸೌಲನ ತಾನೇ, ಸ್ವಂತ ತಂದೆನ ತಾನೇ ಹಿಂಬಾಲಿಸ್ಬೇಕು. ನನ್ನ ತಂದೆ ಮುಖ್ಯ. ಯಾಕಂದ್ರೆ ಸೌಲನ ನಂತರ ಯಾರು ರಾಜನಾಗ್ಬೋದು?
ಯೋನಾಥನ್.
ಯೋನಾತಾನ ಆಗ್ಬೋದು. ಅವನ ತಂದೆ ನಂತರ ಯಾರು ರಾಜನಾಗ್ತಾನೆ? ಮಗ ಆಗ್ತಾನೆ. ಆದ್ರೆ ಈ ಮಗ ಎಷ್ಟು ವಿಶೇಷವಾದವನು ಅಂತ ಹೇಳಿದ್ರೆ, ಸ್ವಂತ ತಂದೆ ಒಂದ್ ಕಡೆ ಇದ್ರೆ ದಾವೀದನ ಒಂದ್ ಕಡೆ ಇದ್ದಾನೆ. ಇವನಿಗೆ ತಂದೆ ಮುಖ್ಯ ಆಗ್ಲಿಲ್ಲ, ತಂದೆಯ ಮಾತು ಮುಖ್ಯವಾಗ್ಲಿಲ್ಲ, ಸಿಂಹಾಸನ ಮುಖ್ಯವಾಗ್ಲಿಲ್ಲ. ಅವನು ಮುಖ್ಯವಾಗಿದ್ದ ಯಾರು? ದಾವೀದ. ಯಾಕಂದ್ರೆ ದಾವೀದನನ್ನ ದೇವರು ಆರಿಸ್ಕೊಂಡಿದ್ದಾರೆ ಅಂತ ಯೋನಾತಾನ ಅರ್ಥ ಮಾಡ್ಕೊಂಡ. ನನಗೆ ನನ್ನ ತಂದೆಗಿಂತ, ಈ ಒಂದು ಸಿಂಹಾಸನಕ್ಕಿಂತ, ಈ ಅಧಿಕಾರಕ್ಕಿಂತ ನನಗೆ ಬೇಕಾಗಿರೋದು ಯಾರು? ದೇವರು. ನನಗೆ ಬೇಕಾಗಿರೋದು ಯಾರು? ದೇವರು ವಾಕ್ಯವನ್ನು ಹಿಂಬಾಲಿಸೋರು ಬೇಕು ಅಂತ ಹೇಳ್ಬಿಟ್ಟು ಸ್ವಂತ ತಂದೆಯನ್ನು ಬಿಟ್ಟು ಯಾರು ಹಿಂಬಾಲಿಸ್ತಾ ಇದ್ದಾನೆ? ದಾವೀದನ ಹಿಂಬಾಲಿಸ್ತಾರೆ. ಕಾರಣ, ದಾವೀದನು ದೇವರ ಒಡಂಬಡಿಕೆಯನ್ನ ಇಟ್ಕೊಂಡಿರುವಂತನಾಗಿದ್ದ. ಆಮೇಲೆ ಈಗ ಮುಖ್ಯ ಸಂದೇಶದಲ್ಲಿ ನಾವು ಕೆಲವು ವಿಷಯಗಳನ್ನು ಧ್ಯಾನ ಮಾಡುವಾಗ ಮೂರು ವಿಷಯಗಳು ಮುಖ್ಯವಾಗಿ. ಮೊದಲನೇ ಬಂದು ಯೋನಾತಾನನ ತೀರ್ಮಾನ ಎಂಬುದಾಗಿ ನಾವು. ಯಾರ ತೀರ್ಮಾನ? ಯೋನಾತಾನನ ತೀರ್ಮಾನ. ಮೊದಲನೇದಾಗಿ ನಾವು ನೋಡೋದಾದ್ರೆ, ಸೌಲ ಒಡಂಬಡಿಕೆಯನ್ನು ಕಳ್ಕೊಳ್ತಾನೆ. ಏನನ್ನ? ಒಡಂಬಡಿಕೆಯನ್ನು ಕಳ್ಕೊಳ್ತಾನೆ. ಸಭೆಯಲ್ಲಿ ಯಾರು ಇರಲ್ಲ ಗೊತ್ತಾ? ಸಭೆಗೆ ಯಾರು ಬರಲ್ಲ ಗೊತ್ತಾ? ಯೇಸುಗಾಗಿ ಯಾರು ಜೀವಿಸಕ್ಕಾಗಲ್ಲ ಗೊತ್ತಾ? ಒಡಂಬಡಿಕೆ ಇಲ್ಲದೆ ಇರೋರು, ದೇವರ ವಾಕ್ಯವನ್ನು ಹಿಡ್ಕೊಳ್ಳದೆ ಇರೋರು. ಈಗ ಊಟ ಮಾಡಕ್ಕಾಗಿಲ್ಲ ಅಂದ್ರೆ, ಊಟ ಮಾಡಿಲ್ಲ ಅಂತ ಹೇಳಿದ್ರೆ ಹೇಗೆ ನಾವು ನಡೆಯಕ್ಕಾಗಲ್ವೋ, ಹೇಗೆ ನಾವು ಕೆಲಸ ಕಾರ್ಯ ಮಾಡೋದಕ್ಕಾಗೋದಿಲ್ವೋ, ಅದೇ ರೀತಿ ದೇವರ ಆತ್ಮಿಕ ವಾಕ್ಯಗಳನ್ನ ನಾವು ಹಿಡ್ಕೊಂಡಿಲ್ಲ ಅಂದ್ರೆ, ನಾವು ಕೇಳಿಸ್ಕೊಂಡಿಲ್ಲ ಅಂದ್ರೆ, ಅದರಂತೆ ನಾವು ಜೀವಿಸಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ನಾವು ದೇವರಿಗೋಸ್ಕರ ಜೀವಿಸೋದಕ್ಕೆ, ದೇವರಿಗೋಸ್ಕರ ಆರಾಧನೆ ಮಾಡೋದಕ್ಕೆ, ದೇವರ ಸಭೆಗೆ ಬರೋದಕ್ಕೂ ಆಗೋದಿಲ್ಲ. ಗುಡ್ಡ ಏನ್ ನೋಡ್ತಾ ಇದ್ವಿ ನಾವು? ಒಡಂಬಡಿಕೆಯನ್ನು ಕಳ್ಕೊಂಡಿರೋದನ್ನ ನಾವು ನೋಡ್ತೇವೆ. ದೇವರ ನಾಮ ಸ್ತೋತ್ರವಾಗಿ ಭಾಗವತ ಬಿಟ್ಟ ಇಲ್ಲಿ ನಾವು ನೋಡೋದೇನು? ಒಡಂಬಡಿಕೆಯನ್ನ ಅವನು ಕಳ್ಕೊಂಡ ಎಂಬುದಾಗಿ ನಾವು ನೋಡ್ತೇವೆ. ಆಮೇಲೆ ಸೊ ನಾವು ದೇವರ ಮಕ್ಕಳಾಗಿರುವಂತ ನಾವು ಒಂದನ್ನ ಬಲವಾಗಿ ಹಿಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ ದೇವರ ವಾಕ್ಯವನ್ನು. ಯೆಹೋಶುವನು ಕೂಡ ದೇವರು ಹೇಳ್ತಾರೆ, ಒಂದು ನೀನು ಧರ್ಮಶಾಸ್ತ್ರವನ್ನು ಹಿಡ್ಕೊಂಡು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ನೀನು ತಿರುಗದೆ ದೇವರನ್ನ ಹಿಂಬಾಲಿಸು ಅಂತ ಹೇಳಿ. ನಮ್ಮ ಹತ್ರ ಮಾತಾಡೋರು ತುಂಬಾ ಜನ ಇರ್ತಾರೆ, ನಮ್ಮ ಹತ್ರ ಲೋಕದ ರೀತಿಯಾದ ವಿಷಯಗಳನ್ನ ಹೇಳೋರು ತುಂಬಾ ಜನ ಇರ್ತಾರೆ. ದೇವರಿಂದ ದೂರ ಆಗ್ಲಿಕ್ಕೆ ಅನೇಕ ಜನರು ನಮಗೆ ಹೇಳೋರು ಇರ್ತಾರೆ. ಈ ಸೌಲ ದೇವರನ್ನ ಕಳ್ಕೊಂಡಿದ್ದ ಅದಕ್ಕೇನೆ, ದೇವರ ಕೃಪೆಯನ್ನ ಕಳ್ಕೊಂಡಿದ್ದ ಅದಕ್ಕೇನೆ. ದೇವರ ಕೃಪೆಯನ್ನ, ದೇವರ ಆಶೀರ್ವಾದವನ್ನ ಕಳ್ಕೊಂಡಂತ ಸೌಲ ಅವನು ಕುಟುಂಬವನ್ನೇ ನಾಶ ಮಾಡ್ತಾನೆ. ದೇವರ ಒಂದು ಕೃಪೆ ಅನ್ನೋದು ದೇವರ ಮಕ್ಕಳಿಗೆ ಆವರಿಸಿರುತ್ತೆ. ಸೈತಾನ ಅವನ್ನ ಮುಟ್ಟೋದಕ್ಕೆ ಆಗೋದಿಲ್ಲ. ಯಾವಾಗ ದೇವರನ್ನ ಬಿಡ್ತಾರೋ, ದೇವರ ಆರಾಧನೆಯನ್ನ ಬಿಡ್ತಾರೋ, ದೇವರ ವಾಕ್ಯವನ್ನು ಮರೀತಾರೋ, ಅವಾಗ ದುಷ್ಟ ಶಕ್ತಿಗಳು ಸೌಲನಲ್ಲಿ ಬಂತು ಅಂತ ನಾವು ನೋಡ್ತೀವಿ. ದುಷ್ಟ ಶಕ್ತಿಗಳು ಆ ಒಂದು ಸೌಲನೊಳಗೆ ಬಂತು. ಸೈತಾನ ಬಂದು ಸೇರ್ಕೊಂಡ ಸೌಲನಲ್ಲಿ. ದೇವರ ಮಗನಾಗಿದ್ದವನು ಯಾಕೆ ಇವನು ಸೈತಾನ ಮಗನಾದ ಅಂದ್ರೆ ದೇವರ ನಂಬಿಕೆ ಕಳ್ಕೊಂಡಿದ್ರಿಂದ ಎಂಬುದಾಗಿ ನೋಡ್ತೇವೆ. ಮತ್ತೆ ಈ ಒಂದು ದುರಾತ್ಮ ಸೌಲನಲ್ಲಿ ಬಂತು ಎಂಬುದಾಗಿ ನಾವು ನೋಡ್ತೇವೆ. ಅದು ನಾವು 1 ಸಮುವೇಲ 13ನೇ ಅಧ್ಯಾಯದಲ್ಲಿ 23ನೇ ವಚನದಲ್ಲಿ ನಾವು ನೋಡ್ತೇವೆ. ಈ ದುರಾತ್ಮ ಪೀಡಿತನಾದಂತ ಸೌಲ ಸೈತಾನನ ಕಾರ್ಯಗಳನ್ನು ಮಾಡಕ್ಕೆ ಶುರು ಮಾಡ್ತಾನೆ. ಆದ್ರೆ ಇಲ್ಲಿ ದಾವೀದನು ದೇವರ ಒಡಂಬಡಿಕೆ ಇಟ್ಕೊಂಡು ದೇವರ ಆತ್ಮದಿಂದ ತುಂಬಿರ್ತಾನೆ. ಆಮೇಲೆ ದೇವರ ಆತ್ಮನ ಹೊಂದ್ಕೊಂಡಿರ್ತಾನೆ. ಇಲ್ಲಿ ಸೌಲ ದುರಾತ್ಮ ಹೊಂದ್ಕೊಂಡಿದ್ರೆ ದಾವೀದನು ದೇವರ ಆತ್ಮನ ಹೊಂದ್ಕೊಂಡಿರ್ತಾನೆ. ಈಗ ನಾನು ಹೇಳ್ತಿರೋದು ತೀರ್ಮಾನ, ಈ ಒಂದು ಯೋನಾತಾನ ಮಾಡಿರುವಂತ ತೀರ್ಮಾನ. ಈ ಕಡೆ ತಂದೆ, ಈ ಕಡೆ ದಾವೀದ. ಒಂದು ಕಡೆ ತಂದೆ, ಒಂದು ಕಡೆ ಶತ್ರು ದಾವೀದ ಇರೋದು. ಆದ್ರೆ ಅವನ ಆತ್ಮಿಕ ಕಣ್ಣುಗಳು ತೆರೆಯಲ್ಪಟ್ಟಿತ್ತು. ಆಮೇಲೆ ಇಲ್ಲಿ ಸಂಬಂಧ ಮುಖ್ಯ ಅಲ್ಲ ಯೋನಾತಾನನಿಗೆ, ಇಲ್ಲಿ ಸ್ಥಾನಮಾನ ಮುಖ್ಯ ಅಲ್ಲ, ದೇವರು, ದೇವರ ಆತ್ಮ, ದೇವರ ಮಾರ್ಗ ಅವನು ಮುಖ್ಯವಾಗಿತ್ತು. ಹಾಗಾಗಿ ಅವನೇನ್ ಮಾಡ್ದ ಗೊತ್ತಾ? ನನ್ನ ತಂದೆಗಿಂತ ದೇವರ ಆತ್ಮದಿಂದ ತುಂಬಿರುವಂತಹ, ದೇವರಿಂದ ಕರೆಯಲ್ಪಟ್ಟಂತಹ ದಾವೀದನ ಮುಖ್ಯ ಅಂತ ಹೇಳಿ ತಂದೆನ ವಿರೋಧ ಮಾಡಿಕೊಂಡು ಅವನು ದಾವೀದನ ಜೊತೆ ಇರ್ತಾನೆ. ಇದೇ ಅತಿ ಪ್ರಾಮುಖ್ಯವಾದ ತೀರ್ಮಾನ, ದಾವೀದನು ಮಾಡಿದಂಥ ತೀರ್ಮಾನ, ಯೋನಾತಾನನು ಮಾಡಿದಂಥ ತೀರ್ಮಾನ.
ನಾವು ನಮ್ಮ ಕುಟುಂಬದವರೇ ಇರ್ಬೋದು, ನಮ್ಮ ಸಂಬಂಧಿಕರು ಇರ್ಬೋದು, ಸ್ನೇಹಿತರು ಇರ್ಬೋದು, ನಮಗೆ ಅವರು ಮುಖ್ಯವಾಗ್ತಾರ ಅಥವಾ ದೇವರ ಒಡಂಬಡಿಕೆ ಇಟ್ಕೊಂಡವ್ರು ಮುಖ್ಯವಾಗ್ತಾರ, ದೇವರು ಹಿಂಬಾಲಿಸಿರೋರು ಮುಖ್ಯವಾಗ್ತಾರ? ಇದು ನಾವು ಅರ್ಥ ಮಾಡ್ಕೊಂಡು ತೀರ್ಮಾನ ಮಾಡಬೇಕಾಗಿರೋದು. ಆಮೇಲೆ ಹಾಗಾಗಿ ಈ ಒಂದು ಯೋನಾತಾನ್ ಹಾಗಾಗಿ ಇಲ್ಲಿ ಯೋನಾತಾನನು ದಾವೀದನನ್ನ ಹಿಂಬಾಲಿಸೋದಕ್ಕೆ ಒಂದು ತೀರ್ಮಾನ ಮಾಡ್ಕೊಳ್ತಾನೆ. ಹಲ್ಲೆಲೂಯಾ. ಯಾರು ದೇವರ ವಾಕ್ಯವನ್ನು ಇಟ್ಕೊಂಡು ದೇವರನ್ನ ಹಿಂಬಾಲಿಸ್ತಾ ಇದ್ದಾರೆ, ಯಾರು ಸರಿಯಾದ ಮಾರ್ಗದಲ್ಲಿ ಹಿಂಬಾಲಿಸ್ತಾ ಇದ್ದಾರೆ, ಯಾರು ಸತ್ಯ ಸುವಾರ್ತೆ ಇಟ್ಕೊಂಡು ಸುವಾರ್ತೆ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಅವರನ್ನು ನಾವು ಹಿಡ್ಕೋಬೇಕಾಗಿರೋದು, ಅವರ ಹಿಂದೆ ನಾವು ಹೋಗ್ಬೇಕಾಗಿರೋದು. ಹಲ್ಲೆಲೂಯಾ. ಸೊ ನಮ್ಮ ತೀರ್ಮಾನ ತುಂಬಾ ಮುಖ್ಯವಾಗುತ್ತೆ. ಎರಡನೇದಾಗಿ, ಬರೀ ತೀರ್ಮಾನ ಮಾಡ್ಕೊಂಡಿದ್ದು ಮಾತ್ರವಲ್ಲ, ಯೋನಾತಾನನು ದಾವೀದನ ಸಹಾಯಕನಾದನೆಂಬುದಾಗಿ ನಾವು ನೋಡ್ತೇವೆ. ದಾವೀದನ ಜೊತೆ ನಿಲ್ಲೋದಕ್ಕೆ ಸೌಲ ಯಾವಾಗಲೂ ಕೂಡ ದಾವೀದನನ್ನ ಸಾಯಿಸ್ಬಿಡ್ಬೇಕು, ದಾವೀದನನ್ನ ಸಾಯಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದ. ದಾವೀದನ ಹಿಂದೆ ಬಿದ್ದಿದ್ದ, ದಾವೀದನನ್ನ ನಾಶ ಮಾಡಬೇಕು ಅನ್ನೋದು ಒಂದೇ ಉದ್ದೇಶದಲ್ಲಿ ಸೌಲನು ತಿರುಗಾಡ್ತಾ ಇದ್ದ. ಆದ್ರೆ ಈ ನಾವು ಓದ್ಕೋಣ ಅಂತ ವಚನದಲ್ಲಿ ಕೂಡ ದಾವೀದನು ಹೇಳ್ತಾನೆ, ನಿಮ್ಮಪ್ಪ ನನ್ನ ಸಾಯಿಸ್ಬೇಕಂತಿದ್ದಾನೆ, ನೀನು ನನಗೆ ವಿಷಯವನ್ನು ತಿಳಿಸ್ಬೇಕು ಅಂತ. ಅದಕ್ಕೆ ಅವನು ಹೇಳ್ತಾನೆ, ನಿಜವಾಗ್ಲೂ ನಾನು ಆಣೆ ಮಾಡಿ ಹೇಳ್ತೀನಿ, ನನ್ನ ಅಪ್ಪನಿಂದ ನಿನ್ನನ್ನು ತಪ್ಪಿಸ್ತೀನಿ. ನಮ್ಮಪ್ಪ ನನಗೆ ಹೇಳದೆ ಏನು ಮಾಡಲ್ಲ, ನಿನಗೆ ಸಾಯಿಸ್ಬೇಕಂದ್ರೂ ಕೂಡ, ನಿನ್ನ ಪ್ರಾಣ ತೆಗಿಬೇಕಂದ್ರೂ ಕೂಡ ವಿಷಯ ನನಗೆ ಹೇಗೂ ಗೊತ್ತಾಗುತ್ತೆ, ನಾನು ನಿನ್ನನ್ನ ತಪ್ಪಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಒಂದು ವೇಳೆ ಯೋನಾಥನನ್ನು ದಾವೀದನನ್ನ ಅವರಪ್ಪನ ಹಿಡ್ಕೊಡ್ಬೇಕು ಅಂದ್ರೆ ದೊಡ್ಡ ವಿಷಯನೇ ಆಗ್ತಿರ್ಲಿಲ್ಲ. ನಂಬಿಕೆ ದ್ರೋಹ ಕೆಲಸ ಮಾಡ್ಬೋದಾಗಿತ್ತು. ದಾವೀದನ ಸಾಯಿಸ್ಬಿಟ್ಟಿದ್ರೆ ನಂತರ ಯೋನಾಥನ ರಾಜನಾಗ್ಬೋದಾಗಿತ್ತು. ಅದು ಯಾವ ಆಸೆಗಳು ಇಲ್ಲದೆ ದೇವರನ್ನ ಪೂರ್ಣ ಹೃದಯದಿಂದ, ಶುದ್ಧ ಹೃದಯದಿಂದ ಹಿಂಬಾಲಿಸ್ತಾ ಯೋನಾಥನ್. ಆಮೇಲೆ ಅವನಿಂದ ನಾವು ಕಲಿಬೇಕಾಗೋದು ಇದು ತುಂಬಾ ಶ್ರೇಷ್ಠವಾದಂತಹ ಒಂದು ವಿಷಯ. ಈ ಯೋನಾಥನ್ ದಾವೀದನ ಸಹಾಯಕನಾದ ಮುಂಚೆ ಯೋನಾಥನ್ ಯಾರನ್ನ ಹಿಂಬಾಲಿಸ್ದ? ಸೌಲನನ್ನು ಹಿಂಬಾಲಿಸ್ತಾ ಇದ್ದ.
ಯಾರು ಹಿಂಬಾಲಿಸ್ತಿದ್ದ? ಸೌಲ ತನ್ನ ತಂದೆ ಹಿಂಬಾಲಿಸ್ತಿದ್ದ. ಯಾಕಂದ್ರೆ ಆ ತಂದೆಗೆ ದೇವರ ನಂಬಿಕೆ ಇತ್ತು. ಅವಾಗ ಸೌಲನಿಗೆ ದೇವರ ನಂಬಿಕೆ ಇತ್ತು. ಸೌಲ ದೇವರ ಹಿಂಬಾಲಿಸ್ತಾ ಇದ್ದ, ದೇವರ ವಾಕ್ಯವನ್ನು ಇಟ್ಕೊಂಡಿದ್ದ. ಹಾಗಾಗಿ ಯೋನಾತಾನನು ತನ್ನ ಪ್ರಾಣವನ್ನು ಕೂಡ ಪಣಕ್ಕಿಟ್ಟು ಫಿಲಿಷ್ಟಿಯರ ಜೊತೆ ಹೋರಾಡ್ತಾನೆ, ಜಯಿಸ್ತಾನೆ, ಅವರ ಅಪ್ಪನಿಗೆ ಅವನು ಜಯ ತಂದು ಕೊಡ್ತಾನೆ. ಕಾರಣ ಏನಂದ್ರೆ, ಅವಾಗ ಈ ಸೌಲ ದೇವರನ್ನ ಹಿಂಬಾಲಿಸ್ತಾ ಇದ್ದ, ದೇವರ ವಾಕ್ಯವನ್ನ ಹಿಂಬಾಲಿಸ್ತಾ ಇದ್ದ. ಅದಕ್ಕೋಸ್ಕರ ಯೋನಾತಾನ ಕೂಡ ಸೌಲನ ಜೊತೆ ಇದ್ದ, ಸೌಲನ ಜೊತೆ ಹಿಂಬಾಲಿಸ್ತಾ ಇದ್ದ. ಆದ್ರೆ ಯಾವಾಗ ಸೌಲ ದೇವರನ್ನ ಹಿಂಬಾಲಿಸೋದನ್ನ ಬಿಟ್ಟರು, ಯಾವಾಗ ಸೌಲ ಸೈತಾನನ ಕಾರ್ಯಗಳನ್ನ ಮಾಡೋದಕ್ಕೆ ಶುರು ಮಾಡ್ದೋ, ಆಗ ಏನಾಯ್ತು? ಯೋನಾತಾನ ಕೂಡ ಸೌಲನನ್ನ ಹಿಂಬಾಲಿಸೋದನ್ನ ಬಿಟ್ಟನೆಂಬುದಾಗಿ ನಾವು ನೋಡ್ತೇವೆ. ಅತಿ ಅತಿ ಪ್ರಾಮುಖ್ಯವಾದದ್ದು ಸೌಲ ದೇವರನ್ನು ಬಿಟ್ಟ ಕ್ಷಣದಲ್ಲಿ ಯೋನಾತಾನನು ತಂದೆಯನ್ನು ಬಿಡುತ್ತಾನೆ ಎಂಬುದಾಗಿ ನಾವು. ಹಲ್ಲೆಲೂಯಾ. ಯಾವ ಕ್ಷಣದಲ್ಲಿ ಈ ಸೌಲ ದೇವರನ್ನ ಹಿಂಬಾಲಿಸೋದು ಬಿಡ್ತಾನೋ, ದೇವರ ವಾಕ್ಯವನ್ನು ಬಿಡ್ತಾನೋ, ಅದೇ ಕ್ಷಣದಲ್ಲಿ ಯೋನಾತಾನನು ಕೂಡ ಅವರ ಅಪ್ಪನ ಹಿಂಬಾಲಿಸೋದನ್ನ ಬಿಟ್ಬಿಡ್ತಾನೆ. ನಮಗೆ ಮನುಷ್ಯರಿಗಿಂತ ದೇವರು ಮುಖ್ಯವಾದ, ಮನುಷ್ಯರಿಗಿಂತ ಸುವಾರ್ತೆ ಮುಖ್ಯವಾದ. ಯಾರು ಸುವಾರ್ತೆ ಇಟ್ಕೊಂಡಿರ್ತಾರೆ, ಯಾರು ದೇವರ ಒಂದು ವಾಕ್ಯವನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ಮುಂದೆ ಹೋಗ್ತಿರ್ತಾರೆ, ಅವರನ್ನ ನಾವು ಹಿಂಬಾಲಿಸ್ಬೇಕೇ ವಿನಃ, ಇಲ್ಲ ನಮ್ಮ ತಂದೆನ ಬಿಟ್ಟು ನಾನು ಹೆಂಗೆ ದಾವೀದನಿಗೆ ಸಪೋರ್ಟ್ ಮಾಡಲಿ, ನನ್ನ ತಂದೆನ ಬಿಟ್ಟು ನಾನು ದಾವೀದನಿಗೆ ಹೆಂಗೆ ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡ್ರೆ ನಾವು ಕೂಡ ಸೌಲನ ಹಾಗೆ ನಾಶವಾಗಬೇಕಾಗತ್ತೆ. ಅರ್ಥ ಆಗ್ತದೆ ಹೇಳ್ತಿರೋದು? ಹಾಗಾಗಿ ನಾವು ಯಾರ ಜೊತೆಯಲ್ಲಿ ಇದ್ದೇವೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಈ ಯೋನಾತಾನ ಯೋನಾತಾನನು ದಾವೀದನು ಯಾವ ಒಡಂಬಡಿಕೆಯನ್ನು ಇಟ್ಕೊಂಡಿದ್ದ ಅನ್ನೋದನ್ನ ಅರ್ಥ ಮಾಡಿಕೊಂಡು ದಾವೀದನ ಜೊತೆಯಲ್ಲಿ ಅವನು ನಿಲ್ತಾನೆ. ದಾವೀದನಿಗೆ ಸಹಾಯಕನಾಗಿ ಅವನು ನಿಲ್ತಾನೆ. ಅವನು ಹೇಳೋ ಮಾತುಗಳನ್ನ ಗಮನಿಸಿ. ಇಲ್ಲಿ ನಾವು ನೋಡುವಾಗ 14, 15, 16ರಿಂದ ನಾವು ನೋಡುವಾಗ, ನೀನು ಯೆಹೋವನನ್ನು ನೆನೆಸಿ ನನ್ನ ಜೀವಮಾನದಲ್ಲೆಲ್ಲ ನನಗೆ ಕೃಪೆ ತೋರಿಸು, ನಾನು ಸತ್ತ ನಂತರ ನನ್ನ ಮನೆಯ ಮೇಲೆಯೂ ಶಾಶ್ವತವಾಗಿ ನಿನ್ನ ದಯವಿರಲಿ. ಯೆಹೋವನು ನಿನ್ನ ಎಲ್ಲಾ ಶತ್ರುಗಳನ್ನು ಭೂಮಿಯಿಂದ ತೆಗೆದು ಹಾಕಿದ ಮೇಲಾದರೂ ಅದು ನನ್ನ ಮನೆಯಿಂದ ಅಗಲದಿರಲಿ, ಅಗಲಿದರೆ ಯೆಹೋವನೇ ಶತ್ರುಗಳ ಕೈಯಿಂದ ದಾವೀದನಿಗೆ ಮುಯ್ಯಿ ತೀರಿಸಲಿ ಎಂದು ಹೇಳಿ ಅವನ ಮನೆಯವರೊಡನೆ ಒಡಂಬಡಿಕೆ ಮಾಡಿಕೊಂಡು ತಾನು ದಾವೀದನನ್ನು ಸ್ವಂತ ಪ್ರಾಣದಂತೆ ಪ್ರೀತಿಸುತ್ತಿದ್ದರಿಂದ ಆ ಪ್ರೀತಿ ಸಾಕ್ಷಿಯಾಗಿ ಅವನಿಂದ ಪ್ರಮಾಣ ಮಾಡಿಸಿದನು ಎಂಬುದಾಗಿ. ಹಲ್ಲೆಲೂಯಾ. ಅಂದ್ರೆ ಏನ್ ಹೇಳ್ತಿರೋದು? ದಾವೀದನು ಹಿಡ್ಕೊಂಡಂತ ದೇವರು, ದಾವೀದನು ಹಿಡ್ಕೊಂಡಂತ ಒಡಂಬಡಿಕೆ, ದಾವೀದನು ಮಾಡ್ಕೊಂಡಂತ ತೀರ್ಮಾನ ಅದು ಸರಿಯಾದ ತೀರ್ಮಾನ. ಹಾಗಾಗಿ ಇವತ್ತು ನಮ್ಮ ಅಪ್ಪ ರಾಜನಾಗಿರ್ಬೋದು, ಆದ್ರೆ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳಲ್ಲಿ ಸೌಲನು ಬಿದ್ದೋಗ್ತಾನೆ, ದಾವೀದನೇ ರಾಜನಾಗಿ ಇಸ್ರಾಯೇಲ್ ದೇಶದ ರಾಜನಾಗಿ ನಿಲ್ತಾನೆ ಅಂತ ಹೇಳಿ ಯೋನಾತಾನನಿಗೆ ಮೊದಲೇ ಗೊತ್ತಿತ್ತು. ಯಾಕಂದ್ರೆ ದೇವರ ಹಿಂಬಾಲಿಸ್ತಾರೋ ಅವರು, ದೇವರ ವಾಕ್ಯ ಸರಿಯಾಗಿ ಇಟ್ಕೊಂಡವ್ರಿಗೆ ದೇವರು ದೇಶವನ್ನು ಒಪ್ಪಿಸಿಕೊಡ್ತಾರೆ. ಹಲ್ಲೆಲೂಯಾ. ನೀನು ನಾನು ದೇವರ ವಾಕ್ಯವನ್ನು ಸರಿಯಾಗಿ ಇಟ್ಕೊಳ್ಳುವಾಗ ದೇವರು ನಮ್ಮ ದೇಶವನ್ನು ಕೂಡ ನಮಗೆ ಒಪ್ಪಿಸಿಕೊಡುವವರಾಗಿದ್ದಾರೆ. ಮೂರನೇದಾಗಿ ನಾವು ನೋಡುವಾಗ, ಏನಕ್ಕಾಗಿ ಯೋನಾತಾನ ದಾವೀದನ ಜೊತೆ ನಿಂತ ಅಂತ ಹೇಳಿದ್ರೆ, ಭವಿಷ್ಯವನ್ನ ರಕ್ಷಿಸಲು. ಆಮೇಲೆ ಭವಿಷ್ಯವನ್ನ ರಕ್ಷಿಸಲು. ಇಸ್ರಾಯೇಲ್ ದೇಶದ ಭವಿಷ್ಯ ತುಂಬಾ ಮುಖ್ಯವಾಗಿತ್ತು. ಇಸ್ರಾಯೇಲ್ ದೇಶವನ್ನ ಫಿಲಿಸ್ಟಿಯರು ಆಳ್ವಿಕೆ ಮಾಡ್ತಾ ಇದ್ರು. ಫಿಲಿಸ್ಟಿಯರು ಬಂಧಿಸಿದ್ರು ಇಸ್ರಾಯೇಲ್ ಜನರನ್ನ. ಸೌಲನು ಕೂಡ ಈ ಫಿಲಿಸ್ಟಿಯರಿಗೆ ಭಯ ಪಡ್ತಾ ಇದ್ದ, ಇಸ್ರಾಯೇಲರು ಸೌಲನು ಭಯ ಪಡ್ತಾ ಇದ್ರು. ಹೀಗೇನೆ ಇದ್ರೆ ಇಡೀ ಇಸ್ರಾಯೇಲ್ ದೇಶ ನಾಶವಾಗ್ಬಿಡುತ್ತೆ, ದೇವ್ರ ಮಕ್ಕಳೆಲ್ಲರೂ ನಾಶವಾಗ್ಬಿಡ್ತಾರೆ. ಯಾಕಂದ್ರೆ ನಾಯಕ ಸರಿ ಇಲ್ಲ ಅಂದ್ರೆ ಅವ್ರು ಹಿಂಬಾಲಿಸ್ತಿರೋ ಜನ ಇಲ್ಲಿ ಸರಿ ಇರ್ತಾರೆ. ಮೊದಲು ನಾಯಕ ಸೌಲ ಸರಿ ಇರ್ಬೇಕಾಗಿತ್ತು, ಸೌಲ ದೇವರಲ್ಲಿ ಬಲವಾಗಿರ್ಬೇಕಾಗಿತ್ತು, ಸೌಲ ದೇವರ ವಾಕ್ಯ ಸರಿಯಾಗಿ ಇಟ್ಕೋಬೇಕಾಗಿತ್ತು. ಆದ್ರೆ ಅವನು ಯಾವಾಗ ದೇವರ ಮಾರ್ಗವನ್ನು ಬಿಟ್ಟೋ ಹಾಗೆ ಇಸ್ರಾಯೇಲ್ನೆಲ್ಲರೂ ದೇವರ ಮಾರ್ಗವನ್ನು ಬಿಟ್ಟು ಎಲ್ಲರೂ ಕೂಡ ವಿಗ್ರಹಾರಾಧನೆ ಮಾಡಿಕೊಂಡು ದೇವರ ವಿರೋಧವಾದ ಕಾರ್ಯಗಳಲ್ಲಿ ತೊಡಗಿದ್ರು. ಹಾಗಾಗಿನೇ ಅವರು ನಾಶವಾಗೋದಕ್ಕೆ ಪ್ರಾರಂಭ, ಅವರು ಅವರ ಒಂದು ದೇಶ ನಾಶವಾಗೋದಕ್ಕೆ ಪ್ರಾರಂಭವಾಯಿತು. ಯಾವಾಗ ದಾವೀದನ ದೇವರ ವಾಕ್ಯ ಇಟ್ಕೊಂಡು ದಾವೀದನ ದೇವರು ಇಸ್ರಾಯೇಲ್ ದೇಶವನ್ನ ರಕ್ಷಿಸೋದಕ್ಕಾಗಿ ಕರೆದೋ ಅದನ್ನು ಅರ್ಥ ಮಾಡಿಕೊಂಡಂತಹ ಯೋನಾತಾನನು ದಾವೀದನ ಜೊತೆ ನಿಲ್ತಾನೆ. ಆಮೇಲೆ
Amen.
ಯಾಕಂದ್ರೆ ಅವನು ಕೂಡ ದಾವೀದನ ಜೊತೆ ಕೈ ಜೋಡಿಸುವಂಥದ್ದು. ಕಾರಣ ಇಸ್ರಾಯೇಲ್ ದೇಶಕ್ಕೆ ಸತ್ಯವನ್ನ ಸಾರುವಂಥದ್ದು, ಸತ್ಯದಲ್ಲಿ ನಡೆಸುವಂಥದ್ದು, ದೇವರ ಕಡೆ ನಡೆಸುವಂಥದ್ದು ಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ನೋಡುವಾಗ ಅವನು ಇಸ್ರಾಯೇಲ್ ದೇಶವನ್ನ ರಕ್ಷಿಸುವನಾಗಿದ್ದಾನೆ ಅಂತ ತಿಳ್ಕೊಂಡಂತ ಯೋನಾತಾನನು ಅನೇಕ ಸಲ ಸೌಲನಿಂದ ತಪ್ಪಿಸ್ತಾನೆ. ಸೌಲನ ಕೈಗಳಿಂದ ಯೋನಾತಾನನು ದಾವೀದನನ್ನ ತಪ್ಪಿಸ್ತಾನೆ ಎಂಬುದಾಗಿ ನಾವು ನೋಡ್ತೇವೆ. ಅಷ್ಟೇ ಅಲ್ಲ, ಸೌಲನ ಕುತಂತ್ರಗಳನ್ನೆಲ್ಲ ಯಾವ ರೀತಿ ಸೌಲನು ದಾವೀದನನ್ನು ಸಾಯಿಸಬೇಕಂತಿರ್ತಾನೆ, ಆ ವಿಷಯಗಳನ್ನೆಲ್ಲ ಬಂದು ದಾವೀದನ ಮುಂಚಿತವಾಗಿ ತಿಳಿಸ್ತಾನೆ. ಮತ್ತು ದಾವೀದನ ಯೋನಾತಾನನು ದಾವೀದನ ಪ್ರಾಣದಂತಾದನೆಂಬುದಾಗಿ ನಾನು. ಹಲ್ಲೆಲೂಯಾ. ಯೋನಾತಾನನು ದಾವೀದನ ಪ್ರಾಣದಂತೆ ಆಗ್ತಾನೆ. ಕಾರಣ ಏನಂದ್ರೆ, ದಾವೀದನ ಪ್ರಾಣವನ್ನು ನಾನು ಉಳಿಸಿದ್ರೆ ನಮ್ಮ ದೇಶ ಉಳಿಯುತ್ತೆ ಅಂತ ಅವನು ಅರ್ಥ ಮಾಡ್ತಾನೆ. ದಾವೀದನನ್ನು ಉಳಿಸಿದ್ರೆ ಯೋನಾತಾನನು ಅವನ ಜೀವಿತದಲ್ಲಿ ಮಾಡಿದಂತಹ ಶ್ರೇಷ್ಠವಾದ ಕಾರ್ಯ ಏನು ಅಂದ್ರೆ, ದಾವೀದನನ್ನ ಅವರ ಅಪ್ಪನ ಕೈಯಿಂದ ತಪ್ಪಿಸಿದ್ದು. ದಾವೀದನೊಬ್ಬನನ್ನ ಯೋನಾತಾನ ಉಳಿಸಿದ್ದಕ್ಕೆ, ರಕ್ಷಿಸಿದ್ದಕ್ಕೆ ದಾವೀದನ ಮೂಲಕ ಇಡೀ ಇಸ್ರಾಯೇಲ್ ದೇಶ ರಕ್ಷಣೆ ಮಾಡುತ್ತೆ. ಹಲ್ಲೆಲೂಯಾ. ಇಡೀ ಇಸ್ರಾಯೇಲ್ ದೇಶ ರಕ್ಷಣೆ ಮಾಡುತ್ತೆ. ಒಬ್ಬ ನಾಯಕನನ್ನ ನಾವು ರಕ್ಷಣೆ ಮಾಡಿದ್ರೆ, ಒಬ್ಬ ನಾಯಕನನ್ನ ದೇವರೆಲ್ಲ ಬೆಳೆಸಿದ್ರೆ, ಅವನಿಗೋಸ್ಕರ ನಾವು ಎಷ್ಟು ರಿಸ್ಕ್ ತಗೊಂಡ್ರು ಪರವಾಗಿಲ್ಲ. ಎಷ್ಟೋ ಸಲ ಸೌಲ ಯೋನಾತಾನೇ ಬೈತಾನೆ, ಯೋನಾತಾನ ವಿರುದ್ಧವಾಗಿ ತೀರ್ಮಾನಗಳನ್ನು ಮಾಡ್ತಾನೆ. ಕಾರಣ ಏನಂದ್ರೆ, ಇವನು ದಾವೀದನ ಜೊತೆ ಇದ್ದಾನೆ ಅಂತ ಗೊತ್ತಿತ್ತು. ಆದ್ರೂ ಪರವಾಗಿಲ್ಲ, ಅವನು ದೇವರಿಗೋಸ್ಕರ ರಿಸ್ಕ್ ತಗೊಳ್ಳೋದಕ್ಕೆ ಭಯ ಪಡಲಿಲ್ಲ. ಹಲ್ಲೆಲೂಯಾ. ಹಾಗಾಗಿ ನೀನು ನಾನು ಕೂಡ ಯಾರು ದೇವರಿಗಾಗಿ ನಿಲ್ತಾ ಇದ್ದಾರೆ, ಯಾರು ಲೋಕ ಸುವಾರ್ತಿಗಾಗಿ ನಿಲ್ತಾ ಇದ್ದಾರೆ, ಯಾರು ಕ್ರಿಸ್ತನಿಗಾಗಿ ನಿಲ್ತಾ ಇದ್ದಾರೆ, ಅಂತವ್ರ ಜೊತೆ ನಾವು ಕೂಡ ನಿಲ್ಲಬೇಕಾಗಿದೆ. ಹಾಗಾಗಿ ಈ ಮುಕ್ತಾಯದಲ್ಲಿ ನಾವು ಕೆಲವು ವಿಷಯಗಳನ್ನ ನೋಡ್ಬೇಕು. ಒಂದು ಮೂರು ವಿಷಯಗಳನ್ನ ನಾವು ನೋಡುವಾಗ ನಮಗೆ ವ್ಯಕ್ತಿ ಅಲ್ಲ, ಸುವಾರ್ತೆ ಮುಖ್ಯವಾಗಬೇಕಾದ್ರೆ
Amen.
ನಮ್ಗೆ ಯಾವ ವ್ಯಕ್ತಿನೂ ಮುಖ್ಯವಾಗಿರಬಾರ್ದು. ಸೌಲ ಅಂದ್ರೆ ಅವನು ಮೊದಲ ರಾಜ, ಅವನು ತುಂಬಾ ಹೈಟ್ ವೈಟ್ ಪರ್ಸನಾಲಿಟಿ ತುಂಬಾ ಚೆನ್ನಾಗಿದ್ದಾನೆ, ಅಂತ ಹೇಳ್ಬಿಟ್ಟು ಅವನ ಹಿಂಬಾಲಿಸೋದಲ್ಲ. ಸೌಲನು ಕೂಡ ಯೋನಾತಾನ ಹಿಂಬಾಲಿಸ್ದ, ಇಸ್ರಾಯೇಲ್ ಜನರು ಹಿಂಬಾಲಿಸಿದ್ರು. ಎಲ್ಲಿವರೆಗೂ ಅವನು ಸತ್ಯ ವಾಕ್ಯಗಳನ್ನು ಇಟ್ಕೊಂಡು ಸತ್ಯವಾಗಿ ದೇವರ ಮಾರ್ಗದಲ್ಲಿ ಹೋಗ್ತಾ ಇದ್ರು ಅಲ್ಲಿವರೆಗೂ ಸೌಲನು ಕೂಡ ಹಿಂಬಾಲಿಸಿದ್ರು ಜನ. ಆದ್ರೆ ಯಾವಾಗ ಸೌಲನೇ ದೇವರನ್ನ ಬಿಟ್ಟನೋ, ದೇವರ ವಾಕ್ಯಗಳನ್ನ ಬಿಟ್ಟು ಈ ಒಂದು ವಿಗ್ರಹಾರಾಧನೆ ಮಾಡಿಕೊಂಡು ಲೋಕದ ಕಾರ್ಯಗಳಲ್ಲಿ ತೊಡಗಿದ್ದ, ಆಗ ಸ್ವಂತ ಮಗ ಸೌಲನ ಹಿಂಬಾಲಿಸೋದನ್ನ ಬಿಟ್ಟ. ಅಲ್ಲೂಯ್ಯ. ಯಾಕಂದ್ರೆ ಯೋನಾಥನಿಗೆ ಸುವಾರ್ತೆ ಗೊತ್ತಿತ್ತು, ಯೋನಾಥನಿಗೆ ದೇವರ ವಾಕ್ಯ ಗೊತ್ತಿದ್ರಿಂದ ಅವರ ಸ್ವಂತ ತಂದೆ ಆಗಿದ್ರು ಕೂಡ ಸೌಲನನ್ನ ಹಿಂಬಾಲಿಸದೆ ಅವನು ಸುವಾರ್ತೆ ಇರುವಂತ ದಾವೀದನನ್ನ ಹಿಂಬಾಲಿಸದೆ ಎಂಬುದಾಗಿ ನಾವು ನೋಡ್ತೇವೆ. ಮತ್ತೆ ನಮ್ಮ ಲಾಭಕ್ಕಾಗಿ ಅಲ್ಲ, ದೇವರ ಸೇವೆಗಾಗಿ ನಾವು ಸಹಕರಿಸಬೇಕು. ಒಬ್ಬ ಸೇವಕನ ಜೊತೆ, ಒಬ್ಬ ಸುವಾರ್ತಿಕನ ಜೊತೆ, ಒಬ್ಬ ಸೇವೆ ಮಾಡುವ ಸಭೆ ಜೊತೆ ನಾವು ನಿಲ್ತೀವಿ ಅಂದ್ರೆ ನಮ್ಮ ಲಾಭಕ್ಕಾಗಿ ಅಲ್ಲ ನಿಲ್ಬೇಕಾಗಿರೋದು. ಯೋನಾಥನನ್ನು ಅವನ ಲಾಭಕ್ಕಾಗಿ ಏನು ನಿಂತಿಲ್ಲ, ಅವನ ಸ್ವಂತ ಲಾಭಕ್ಕಾಗಿ ದಾವೀದನ ಜೊತೆ ಇರಲಿಲ್ಲ, ದಾವೀದನ ರಕ್ಷಣೆ ಮಾಡಲಿಲ್ಲ. ಇಸ್ರಾಯೇಲ್ ದೇಶದ ಒಳ್ಳೇದಕ್ಕಾಗಿ, ಇಸ್ರಾಯೇಲ್ ದೇಶದ ಜನರು ರಕ್ಷಣೆಯಲ್ಲಿ ದೇವರಲ್ಲಿ ಇರಬೇಕು ಅಂತ ಹೇಳಿ ದೇವರ ಸೇವೆಗಾಗಿ ಅವನು ನಿಂತ. ಅದಕ್ಕೋಸ್ಕರ ಯೋನಾತಾನನು ಸೇವೆಯಲ್ಲಿ ಸಹಕಾರ ಮಾಡಿದ ಎಂಬುದಾಗಿ ನಾವು ಕೇವಲ ಸೇವೆಗಾಗಿ ಮಾತ್ರನೇ ಯೋನಾತಾನನು ದಾವೀದನನ್ನ ರಕ್ಷಿಸ್ದ, ದಾವೀದನ ಜೊತೆಯಲ್ಲಿ ನಿಂತ. ನೀನು ನಾನು ಕೂಡ ಸೇವಕರ ಜೊತೆಯಲ್ಲಿ ಮತ್ತೆ ಸಭೆ ಜೊತೆಯಲ್ಲಿ ಯಾಕೆ ನಿಲ್ಲಬೇಕು ಅಂತ ಹೇಳಿದ್ರೆ ಕೇವಲ ಸೇವೆಗಾಗಿ ಎಂಬುದಾಗಿ ನಾವು ನೋಡ್ತೇವೆ. ಹೀಗೆ ಮಾಡೋದ್ರಿಂದ ನಾವು ಏನ್ ಮಾಡ್ತೀವಿ? ನಮ್ಮ ಚಿತ್ತವಲ್ಲ, ದೇವರ ಚಿತ್ತ ನೆರವೇರಿಸ್ತೇವೆ. ಯಾವಾಗ ನಾವು ಸುವಾರ್ತೆ ಇಟ್ಕೊಂಡು ಸುವಾರ್ತೆ ಹಿಂಬಾಲಿಸ್ತೀವೋ ಆಗ ನಾವು ಖಂಡಿತವಾಗ್ಲೂ ದೇವರ ಚಿತ್ತವನ್ನು ನೆರವೇರಿಸೋಕಾಗ್ತದೆ. ಯೋನಾತಾನನು ದೇವರನ್ನ ಹಿಡ್ಕೊಂಡ, ದೇವರ ಒಡಂಬಡಿಕೆ ಹಿಡ್ಕೊಂಡ, ದೇವರ ಚಿತ್ತವನ್ನು ಅವನ ಜೀವನದಲ್ಲಿ ನೆರವೇರಿತು. ಒಂದ್ ವೇಳೆ ಭೂಲೋಕದಲ್ಲಿ ಜನರು ನೋಡೋರೆಲ್ಲರೂ ಕೂಡ ಅವನನ್ನ ಯಾವ ರೀತಿ ನೋಡಿರ್ಬೋದು ಅಲ್ವಾ? ಇವನು ಸ್ವಂತ ತಂದೆನ ಹಿಂಬಾಲಿಸಲಿಲ್ಲ, ತಂದೆ ಜೊತೆ ಇರ್ಲಿಲ್ಲ, ದಾವೀದನ ಜೊತೆ ಇದ್ದ. ದಾವೀದನ ಹತ್ರ ಏನಿದೆ ಅಂತ ಅವನ ಜೊತೆ ಹೋಗ್ತಿದ್ದಾನೆ ಅಂತ ಹೇಳ್ಬಿಟ್ಟು ಏನೆಲ್ಲ ಮಾತಾಡ್ಕೊಂಡಿರ್ಬೋದು. ಅವನ ಹತ್ರ ಏನಿರ್ಲಿಲ್ಲ. ಊರಿಂದ ಊರಿಗೆ, ಕಾಡಿಂದ ಕಾಡಿಗೆ, ಗುಹಿಂದ ಗುಡಿಗೆ ಓಡ್ತಾ ಇದ್ದ. ಅವನ ಜೊತೆ ಇದ್ದಾನಲ್ಲ. ಆದ್ರೆ ದಾವೀದನಲ್ಲಿ ಇದ್ದಿದ್ದು ಯಾರು ನೋಡಕ್ಕಾಗಿದ್ದನ್ನ ಯೋನಾತಾನ್ ನೋಡ್ದ. ಅದು ದೇವರ ಜೊತೆ ಇದ್ದಿದ್ದು, ದೇವರ ವಾಕ್ಯವನ್ನು ಇಟ್ಕೊಂಡಿದ್ದು. ಆಮೇಲೆ ಹಾಗಾಗಿ ನಾನು ನೀನು ಕೂಡ ಅಷ್ಟೇ, ಲೋಕದವ್ರು ನೋಡೋ ರೀತಿಯಲ್ಲೆಲ್ಲ ನೋಡ್ಬೇಕಾಗಿರೋದು ದೇವರ ಮಕ್ಕಳು. ಆ ಸುವಾರ್ತೆ ದೃಷ್ಟಿಯಿಂದ ನೋಡಿ ನಾವು ಒಬ್ರಿಗೊಬ್ರು ಸಹಕರಿಸ್ತಾ ದೇವರ ರಾಜ್ಯಕ್ಕಾಗಿ ಜೀವಿಸೋಣ. ಈ ವಾಕ್ಯದಿಂದ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮ ಸ್ತೋತ್ರವಾಗಲಿ. ಸಮಯದಲ್ಲಿ ನಿಮ್ಮ ಸಾನ್ನಿಧ್ಯದಲ್ಲಿ ಬರಲು ಕೃಪೆ ತೋರಿಸಲಿಕ್ಕಾಗಿ ಸ್ತೋತ್ರ. ಯೋನಾತಾನನು ಯಾವ ರೀತಿಯಲ್ಲಿ ಸೇವೆಯಲ್ಲಿ ಸಹಕರಿಸಿದರು, ಅದೇ ರೀತಿಯಲ್ಲಿ ನಾವು ಕೂಡ ಸತ್ಯ ಸುವಾರ್ತೆ ನಡ್ಕೊಂಡಿರುವಂತಹ ಸೇವಕರ ಜೊತೆ ನಮ್ಮ ಸ್ವಂತ ಲಾಭಗಳಿಗಾಗಿನೋ ಸ್ವಂತ ಉದ್ದೇಶಗಳಿಗಾಗಿನೋ ನಮ್ಮ ಒಂದು ಸ್ವಂತ ಆಲೋಚನೆಗಳಿಂದ ಅಲ್ಲದೆ ಕೇವಲ ಸುವಾರ್ತೆಗಾಗಿ, ಕೇವಲ ಕ್ರಿಸ್ತನ ರಾಜ್ಯವನ್ನ ನಮ್ಮ ದೇಶದಲ್ಲಿ ಪ್ರಪಂಚದಲ್ಲಿ ಸ್ಥಾಪಿಸುವುದಕ್ಕಾಗಿ ನಾವು ಸಾಕ್ಷಿಯಾಗಿರಲು ಸಹಾಯ ಮಾಡಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೆನ್.